Hassan ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಬಾಗೂರು ಹೋಬಳಿ ಓಬಳಾಪುರ ಗ್ರಾಮದಲ್ಲಿ ನಿನ್ನೆ ನಡೆದ ಶ್ರೀ ಮಾವಿನ ಮಾರಮ್ಮ ದೇವಸ್ಥಾನದ ಉದ್ಘಾಟನೆ ಸಮಾರಂಭ ಬಹಳ ಅದ್ದೂರಿಯಾಗಿ ನಡೆಯಿತು. ಈ ಸಮಾರಂಭಕ್ಕೆ ಆಹ್ವಾನಿತರಾಗಿ ಶ್ರೀ ರಂಗಯ್ಯ ಹಾಗೂ ಶ್ರೀ ನಿಂಗಯ್ಯ ಹಾಗೂ ದೇವಾಲಯದ ಅರ್ಚಕರಾದ ಶ್ರೀ ಮಧು ಆಚಾರ್ಯ ಹಾಗೂ ವಿಗ್ರಹ ಶಿಲ್ಪಿಗಳಾದ ಶ್ರೀ ದರ್ಶನ್ ಆಚಾರ್ಯ ಆಗಮಿಸಿ ಗ್ರಾಮ ದೇವತೆಗಳ ಶ್ರೀ ಕೋಟೆ ಮಾರಮ್ಮ, ಶ್ರೀ ಮಾಲಳ್ಳಿ ಗಿಡ್ಡಮ್ಮ ಇನ್ನು ಮುಂತಾದ ಗ್ರಾಮ ದೇವತೆಗಳನ್ನು ಸಹ ಈ ಕಾರ್ಯಕ್ರಮಕ್ಕೆ ತಂದು ಓಬಳಾಪುರದಲ್ಲಿ ಅದ್ದೂರಿಯಾಗಿ ಮೆರವಣಿಗೆ ಹಾಗೂ ಪೂಜಾ ಕಾರ್ಯಕ್ರಮದಲ್ಲಿ ಓಬಳಾಪುರದ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಗುರು ಹಿರಿಯರು ಬಂದು ಶ್ರೀ ಮಾವಿನ ಮರದ ಹುಚ್ಚ ಮಾರಮ್ಮ ದೇವಿ ವಿಗ್ರಹ ಪ್ರತಿಷ್ಠಾನ ಶ್ರೀ ಮಾಲಳ್ಳಿ ಗಿಡ್ಡಮ್ಮ ದೇವಾಲಯದ ಗೋಪುರ ಕಲಶ ಉದ್ಘಾಟನಾ ಮಹೋತ್ಸವವನ್ನು ಅದ್ದೂರಿಯಾಗಿ ಯಶಸ್ವಿಗೊಳಿಸಿದರು. Bureau reported, Rashtra Dhwani news Kannada, Hassan ಜಿಲ್ಲಾ ವರದಿಗಾರರು ಗುಣಶೇಖರ್ ಆರ್.